ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲಿ ಹೋಗಿದ್ ನೀನ್ ಗೊಬ್ಬರ ತರಕ್ಕೆ? ಯಾವ ಸೊಸೈಟಿಗೆ ಹೋಗಿದ್ದು?
ಈಗ 8 ದಿವಸ Koppala ಅಡ್ಡಾಡಿದ್ವಿ, ಸಿಗಲಿಲ್ಲ.
ಹಾ ಹಾ
ಸಿಗಲಿಲ್ಲ. ಅದಕ್ಕೆ hospete ಹೋಗಿದ್ದೆ.
ಹಾ
hospete ಹೋಗಿದೆ, ಅಲ್ಲೊಂದು ಸಾವಾಗಿತ್ತು, ಅಲ್ಲಿ ಹೋಗಿದ್ದೆ.
ಹಾ
2 ಸಲ ಆಯ್ತು. ಮತ್ತು ಇವು ನಮ್ಮ ಮನ್ಯಾಗ ಫೋನ್ ಮಾಡಿದ್ರು, Koppala ಹೋಗಿ ಕರ್ಕೊಂಬ, ನನಗೆ ಎದೆ ನೋವು ಐತೆ ಅಂತೇಳಿ.
ಹ್ಮ್ ಹ್ಮ್
Koppala ಹೋಗಿದ್ದೆ. ಅಲ್ಲಿ ನಾವು ಗೊಬ್ಬರ ಕೇಳಿದ್ವಿ, ಇಲ್ಲ ಇದು ಆಗಲ್ಲ.
ಹ್ಮ್
ಅಲ್ಲಿ ಬಂದಿದೆ ಅಗ್ರನಾಗ ಬಂದ್ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಬಂದ್ ಮಾಡಿದ್ರು, ಇಲ್ಲಿ Koppala ದಾಗ ಬಂದ್ ಮಾಡಿದ್ರು.
ಹಾ
ನಾವು ಬಡವ್ರೇನು ಮಾಡಬೇಕು?
ಹಾ
ರೈತರು
Koppala ಸೊಸೈಟಿಗೆ ಹೋಗಿದ್ದ? ಗೊಬ್ಬರ ಆಯ್ತು.
APMS ಹೋಗಿದ್ವಿ.
ಹಾ ಹಾ ಹಾ
ನಾವು ಈಗ ಮಳೆ ಹೋತು, ಮಳೆಯಾಗ ಗೊಬ್ಬರ ಇಟ್ಟರೆ ಬೆಳೆ ಬರ್ತದೆ,
ಹೌದು. ಹ್ಮ್ ಹ್ಮ್
ಬೀಜ ಗೊಬ್ಬರ.
ಹ್ಮ್
ಆಮೇಲೆ ಮಳೆ ಹೋದ್ಮೇಲೆ ಗೊಬ್ಬರ ಕೊಟ್ಟರೆ ಏನು ಮಾಡ್ಬೇಕು?
ಹ್ಮ್ ಈಗ
ಮಕ್ಕಳಿಗೆ ಬೆಳವಣಿಗೆ ಮಾಡ್ಬೇಕಂದ್ರೆ ಊಟ ಕೊಟ್ಟರೆ ಬೆಳವಣಿಗೆ ಬರ್ತದೆ.
ಹೌದು.
ಹಾಂ, ಊಟ ಕೊಡಲಿಲ್ಲ ಮಕ್ಕಳು ಬೆಳಗ್ಗೆ ಹೆಂಗ್ ಬರ್ತೈತೆ?
ಅಲ್ಲ, ಈಗ ಮಂತ್ರಿಗಳು ಹೇಳಿಕೆ ಕೊಟ್ಟರೆ ಏನಂತ, ರೈತರು ಹೆಚ್ಚಿಗೆ ಹೆಚ್ಚಿಗೆ ಗೊಬ್ಬರ ತಗೊಂಡೋಗಿ ಸುಮ್ ಸುಮ್ನೆ ಸ್ಟಾಕ್ ಮಾಡ್ತಾವ್ರೆ ಅಂತ ಹೇಳಿ ಈಗ ರೈತರ ಮೇಲೆ ಆರೋಪ ಮಾಡಕತ್ತಾರ ಅವರು.
ಅಯ್ಯೋ, ದೊಡ್ಡ ದೊಡ್ಡವರು ಐತಲ್ಲ, ಗಣ್ಣಾಗ ಐತಲ್ಲ, ಅವರು ತಗೊಂಡ್ಬರ್ತಾರೆ.
ಹಾ ಹ್ಮ್
ನಾವು ಬಡವ್ರೇನು ದುಡ್ಡು ಕೊಟ್ಟು ತಗೊಂಡ್ಬರ್ಬೇಕು ಬಡವರು.
ನೀನ್ ಎಷ್ಟ್ ಎಕರೆ ಹಾಕಿದ್ಯಾ ಜೋಳ?
3
3 ಎಕರೆ. ಗೊಬ್ಬರ ಸಿಗ್ತಾ ನಿನ್ಗಿಲ್ಲ?
ರಾತ್ರಿ ಸಿಕ್ಕೈತಿ, 4 ಕಿಲೋ ಸಿಕ್ಕೈತಿ.
ಎಷ್ಟ್ ಸಿಕ್ಕತಿ? 4 ಚೀಲ ಸಿಕ್ಕತಿ.
ರಾತ್ರಿ ಹೋಗಿ ತುಮಕೂರಿಗೆ ಬೆಳಗ್ಗೆ 4 ಕಿಲೋ
ಇದಾದ್ಮೇಲೆ ಈ ಗಲಾಟೆ ಆಗಿ ಪೇಪರ್ ಎಲ್ಲ ಬಂದ್ಮೇಲೆ ನಿನ್ ಕೊಟ್ಟವ್ರೆ ಬಂದು, ಮೊದ್ಲೇನ್ ಕೊಟ್ಟಿಲ್ಲ ನಿನ್ಗೆ.
ಆಗಿದ್ಮೇಲೆ ಸಿಕ್ಕೈತಿ. ಬಂದ ಮೇಲೆ ಸಿಕ್ಕೈತಿ ಸರ್, ಇಲ್ಲ ಅಂದ್ರೆ ಸಿಕ್ಕಿದ್ದಿಲ್ಲ. ಒಂದ್ ತಿಂಗಳು ಅಡ್ಡಾಡೀನ್ರಿ.
ಹಾ,
ಗೊಬ್ಬರ ಕೊಟ್ಟಿಲ್ಲ.
ಒಂದ್ ತಿಂಗಳು ಅಡ್ಡಾಡಿದ್ರು ಕೊಟ್ಟಿಲ್ಲ. ಯಾವಾಗ ನೀನ್ ಮಣ್ಣು ತಿಂದಿರೋ ಫೋಟೋ ಎಲ್ಲ ಪತ್ರಿಕೆಯಲ್ಲಿ ಬಂತು, ಟಿವಿನಲ್ಲಿ ಬಂತು, ಅವಾಗ ತಂದು ಕೊಟ್ಟವ್ರೆ ಗೊಬ್ಬರ.
ಇಲ್ಲಾಂದ್ರೆ ಅದು ಗೊಬ್ಬರನೂ ಸಿಕ್ತಿದ್ದಿಲ್ಲ ಸರ್.
ಅದೇ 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 ಗೊತ್ತಾಯ್ತು. ಈಗ ನಮ್ಮ ರೈತ ಮೋರ್ಚಾ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಆದೇಶ ಮಾಡಿದ್ದಾರೆ, ರೈತನ ಮನೆಗೆ ಹೋಗಿ ಅವ್ನ ಕಷ್ಟ ಸುಖ ಏನಿದೆ ಕೇಳಿ, ಅವ್ನಿಗೇನ್ ಗೊಬ್ಬರದ ವ್ಯವಸ್ಥೆ ಬೇಕಿದ್ರೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಸ್ವತಃ ಮನೆಗೆ ಬಂದಿದ್ದೀನಿ, ಅರ್ಥ ಆಯ್ತಾ? ಯಾಕಂದ್ರೆ ಪಾಪ ನೀನು ಬಡವ, ನಿನ್ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಿನಗೆ ಸ್ಪಂದನೆ ಮಾಡ್ಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಆದೇಶ ಮಾಡಿದ್ದಾರೆ. ಅದ್ರ ಪ್ರಕಾರ ನಾನು ಇಲ್ಲಿ ಬಂದಿದ್ದೀನಿ. ನಿನಗೆ 2 ಚೀಲ ಗೊಬ್ಬರನು ಕೂಡ ಕೊಡ್ಬೇಕು ಅಂತ ಹೇಳಿದಾರೆ. ಗೊಬ್ಬರನು ಕೂಡ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೀವಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತರಿಗೆ ಸರಿಯಾದ ಗೊಬ್ಬರ ನೀಡದೇ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೊಟ್ಟೆ ಮೇಲೆ ಬಂಡೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹೊಟ್ಟೆ ಮೇಲೆ ಬಂಡೆ ಎಳೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾವು ರಾಜ್ಯ ಸರ್ಕಾರ ಏನು ಬೇಡಿಕೆ ಇಟ್ಟಿದೆಯಲ್ಲ, ಆ ಬೇಡಿಕೆ ಇಟ್ಟಿದ್ದಕ್ಕಿಂತಲೂ 2,30,000 ಹೆಚ್ಚುವರಿಯಾಗಿ ಈಗಾಗಲೇ ಯೂರಿಯಾ ಗೊಬ್ಬರವನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಅದನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ಸಿದ್ದರಾಮಯ್ಯ ಸರ್ಕಾರ ಯಾವಾಗ ಯಾವಾಗ ಬಂದಿದೆ, ಅವರು ರೈತ ವಿರೋಧಿ ನೀತಿ. ಇವತ್ತು ಅನೇಕ ವಿಷಯಗಳು, ಒಂದೇ ವಿಷಯ ಅಲ್ಲ, ರೈತರಿಗೆ ಕೊಟ್ಟಿರ್ತಕ್ಕಂಥ ಎಲ್ಲಾ ಸವಲತ್ತುಗಳನ್ನ ಇವತ್ತು ಈ ಸರ್ಕಾರ ಕಟ್ ಮಾಡಿದೆ. 4,000 ರೂಪಾಯಿ ಕೊಡ್ತಿದ್ವಿ, ಅದನ್ನು ಕಟ್ ಮಾಡಿದ್ರು. ಗಮನದಾಗಿರ್ಲಿ, ಕರೆಂಟ್ ಕೊಡ್ತಿದ್ವಿ, TC ಕೊಡ್ತಿದ್ವಿ, ಎಲ್ಲ ಕಟ್ ಮಾಡಿದ್ದಾರೆ. ಅಂತ 8,73,000 ಟನ್ ಏನು ಗೊಬ್ಬರ ಇದೆ, ಅದರಲ್ಲಿ ಕೇವಲ 5,30,000 ಟನ್ ಮಾತ್ರ ರೈತರಿಗೆ ಕೊಡಕ್ ದಾಸ್ತಾನುಗಳು ಮಾಡಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.